ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ.
ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಭಾಗ್ಯ ಟಿವಿಗೆ ಸ್ವಾಗತ. ಇವತ್ತು ನಾನು ಈ ವಿಡಿಯೋ ಮೂಲಕ ಸಿಹಿ ಕಡುಬು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. gowri ganesha ಹಬ್ಬ ಹತ್ರ ಬರ್ತಿದೆ. ಗಣೇಶಂಗೆ ಇಷ್ಟವಾದ ಪ್ರಿಯವಾದಂಥ ಸಿಹಿ ಕಡುಬನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಶುರು ಆಗೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕನ್ನು ಪ್ರೆಸ್ ಮಾಡಿ.
ಸಿಹಿ ಕಡುಬು ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಅಕ್ಕಿ ಹಿಟ್ಟು ಅರ್ಧ ಕೆ ಜಿಯಷ್ಟು, ಹುಚ್ಚೆಳ್ಳು 100 ಗ್ರಾಮಿನಷ್ಟು, ಹಸಿ ಖರ್ಜೂರ ಸೀಡ್ಲೆಸ್ 4ರಿಂದ 5, ಒಣಕೊಬ್ಬರಿ ಒಂದು ಒಣಕೊಬ್ಬರಿನ ಕಾಲು ಭಾಗದಷ್ಟು ತುರಿದಿಟ್ಕೋಬೇಕಾಗತ್ತೆ, ಕಡಲೆಕಾಯಿ ಬೀಜ 100 ಗ್ರಾಮ್, 5ರಿಂದ 6 ಏಲಕ್ಕಿ, 200 ಗ್ರಾಮಿನಷ್ಟು ಬೆಲ್ಲ. ಸಿಹಿ ಕಡುಬು ಮಾಡುವ ವಿಧಾನ ತಿಳಿಸ್ಕೊಡ್ತೀನಿ. ಮೊದಲು ಈ ರೀತಿ ಒಂದು ಪಾತ್ರೆ ಇಟ್ಕೊಳ್ಳಿ. ಪಾತ್ರೆ ಇಟ್ಕೊಂಡು ಸ್ಟವ್ ಹಚ್ಕೋಬೇಕು. ಸುಮಾರು 1 ಲೀಟರಿನಷ್ಟು ನೀರು ಹಾಕ್ಕೋಬೇಕಾಗತ್ತೆ ಪಾತ್ರೆಗೆ. ನೀರು ಚೆನ್ನಾಗಿ ಕುದಿ ಬರಬೇಕು. ನೀರು ಚೆನ್ನಾಗಿ ಕುದಿ ಬಂದಾದಮೇಲೆ ನಾವು ಅಕ್ಕಿ ಹಿಟ್ಟು ಹಾಕ್ಕೋಬೇಕಾಗತ್ತೆ. ಇವಾಗ ನೀರು ಕುದಿ ಬರ್ತಿದೆ, ಕುದ್ದಾಗಿದೆ ನೀರು. ಮುಕ್ಕಾಲು ಭಾಗದಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೇಕಾಗತ್ತೆ. ಆಮೇಲೆ ಬೇಕಂದರೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮುದ್ದೆ ಕೋಲಿಂದ ತಿರುಗಿಸ್ಕೋಬೇಕಾಗತ್ತೆ. ಹುರಿ ಸ್ವಲ್ಪ ಕಡಿಮೆ ಮಾಡ್ಕೊಂಬಿಡಿ. ರಾಗಿ ಮುದ್ದೆ ಹೇಗೆ ಮಾಡ್ತೀವೋ ಅದೇ ರೀತಿ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ನಾದಬೇಕು, ಸ್ವಲ್ಪನೂ ಗಂಟಿರಬಾರ್ದು. ಇವಾಗ ಇದು ನಾದಿ ಅರ್ಧ ಬೆಂದಾಗಿದೆ, ಇನ್ನು ಅರ್ಧ ಹಬೇಲ್ ಬೇಯಿಸ್ಕೋಬೇಕಾಗತ್ತೆ. ಇದು ಹಬೇಲ್ ಬೇಯಬೇಕಾದ್ರೆ ಇದ್ರೊಳಗಡೆ ನಾವು ಹುಚ್ಚೆಳ್ಳಿನ ಹೂರಣ ಇಡಬೇಕಾಗತ್ತೆ. ಹುಚ್ಚೆಳ್ಳಿನ ಹೂರಣ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದು ಕಂಪ್ಲೀಟ್ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದ್ರೊಳಗಡೆ ಫಿಲ್ಲಿಂಗ್ ಇದು ಮಾಡಬೇಕಾಗತ್ತೆ. ಇವಾಗ ಇದನ್ನು ತಣ್ಣಗಾಗಕ್ಕೆ ಇಡ್ತಿದ್ದೀನಿ. ಹುಚ್ಚೆಳ್ಳಿನ ಹೂರಣ ಮಾಡ್ಕೊಳ್ಳೋದಕ್ಕೆ ಮೊದಲು ಬಾಣಲಿ ಇಟ್ಕೊಳ್ಳಿ. ಬಾಣಲಿ ಬಿಸಿ ಆಗಬೇಕು. ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ತೆಕ್ಕೋಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಕಡಲೆಕಾಯಿ ಬೀಜ ಹುರ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕಡಲೆಕಾಯಿ ಬೀಜ ಸೀಬಾರ್ದು. ಈ ರೀತಿ ಚಿಟಪಟ ಶಬ್ದ ಬರೋ ತನಕ ಹುರ್ಕೋಬೇಕಾಗತ್ತೆ. ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ತೆಕ್ಕೋಬೇಕು. ನೆಕ್ಸ್ಟ್ ಹುಚ್ಚೆಳ್ಳು ಹುರ್ಕೋಬೇಕಾಗತ್ತೆ. ಹುಚ್ಚೆಳ್ಳು ಹಾಕ್ಕೋತಿದ್ದೀನಿ.
ಲೈಟಾಗಿ ಫ್ಲೇವರ್ ಬರ್ತಿದೆ. ಈಗ ಹುಚ್ಚೆಳ್ಳು ಹುರಿದಾಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಷ್ಟು ಹುರ್ಕೊಂಡ್ರೆ ಸಾಕು ಹುಚ್ಚೆಳ್ಳು, ಯಾವುದೇ ಕಾರಣಕ್ಕೂ ಸೀಬಾರ್ದದು. ಹುಚ್ಚೆಳ್ಳು ಹುರಿದಾಗಿದೆ. ಇವಾಗ ಹುಚ್ಚೆಳ್ಳು ಮತ್ತು ಕಡಲೆಕಾಯಿ ಬೀಜ ಹುರಿದು ಏನು ಸಿಪ್ಪೆ ತೆಕ್ಕೊಂಡಿದ್ದೀವಿ ಇದೆರಡನ್ನು ಪೌಡರ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಇದೆರಡನ್ನು ಪೌಡರ್ ಮಾಡ್ಕೋತೀನಿ. ಪೌಡರ್ ಮಾಡ್ಕೊಂಡು ಆದಮೇಲೆ ಬೆಲ್ಲ ಪಾಕ ತೆಕ್ಕೋಬೇಕಾಗತ್ತೆ. ಫಸ್ಟ್ ಪೌಡರ್ ಮಾಡ್ಕೋತೀನಿ. ಕಡಲೆಕಾಯಿ ಬೀಜನ ಹುರಿದು ಸಿಪ್ಪೆ ತೆಗ್ದಿರೋದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋತಿದ್ದೀನಿ. ಈ ರೀತಿ ತರಿಯ ಕಡಲೆಕಾಯಿ ಬೀಜ ಇಷ್ಟು ಪೌಡರ್ ಆದರೆ ಸಾಕು. ಇವಾಗ ಹುಚ್ಚೆಳ್ಳು ಮಿಕ್ಸಿಗೆ ಹಾಕ್ಕೊಂಡಾಗಿದೆ. ಜಸ್ಟ್ ಅದು ಓಪನ್ ಆಗಿ ಒಂಚೂರು ಪೌಡರ್ ಆಗಿದೆ. ಇಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ಇವಾಗ ಬೆಲ್ಲ ಇಟ್ಟು ಪಾಕ ಮಾಡ್ಕೋಬೇಕಾಗತ್ತೆ. ಪಾಕ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲು ಬಾಣಲಿ ಇಟ್ಕೊಳ್ಳಿ. ಬಾಣಲಿ ಬಿಸಿ ಹಾಕಬೇಕು. ಇವಾಗ ಬಿಸಿ ಆಗಿದೆ. ಬೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ಬೆಲ್ಲ ಕರಗಬೇಕು. ಬೆಲ್ಲ ಕರಗಿ ಪಾಕ ಬರಬೇಕು. ಬೆಲ್ಲ ಪಾಕ ಬರ್ತಿದೆ. ಬೆಲ್ಲ ಪಾಕ ಬರೋ ಟೈಮಲ್ಲೇ ಖರ್ಜೂರ ಹಾಕ್ಕೋಬೇಕಾಗತ್ತೆ. ಇವಾಗ ಖರ್ಜೂರ ಹಾಕ್ಕೋತಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು 5 ನಿಮಿಷ ಬೇಕಾಗುತ್ತೆ ಇದು ಬೆಲ್ಲ ಪಾಕ ಬರೋದಕ್ಕೆ. ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡ್ರೆ ನಿಮಗೆ ಬೇಗ ಪಾಕ ಬರುತ್ತೆ ಬೆಲ್ಲನ. ಇವಾಗ ಪಾಕ ಬಂದಿದೆ. ಈ ಹದ ಪಾಕ ಬರಬೇಕು ನಿಮಗೆ. ಏಲಕ್ಕಿನ ಹೀಗೆ ಸಿಪ್ಪೆ ಬಿಡಿಸಿ ಬೀಜನ ಹಾಕ್ಕೋತಿದ್ದೀನಿ. ನೆಕ್ಸ್ಟ್ ಹುಚ್ಚೆಳ್ಳು ಹಾಕ್ಕೋತಿದ್ದೀನಿ. ನೆಕ್ಸ್ಟ್ ಕಡಲೆಕಾಯಿ ಬೀಜನ ಪೌಡರ್ ಮಾಡ್ಕೊಂಡಿರೋದನ್ನು ಹಾಕ್ಕೋತಿದ್ದೀನಿ. ಲಾಸ್ಟಲ್ಲಿ ಒಣ ಕೊಬ್ಬರಿ ತುರಿ ಹಾಕ್ಕೋತಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹೂರಣ ರೆಡಿ ಆಗುತ್ತೆ. ಇವಾಗ ಸಿಹಿ ಕಡುಬಿಗೆ ಬೇಕಾದಂಥ ಹೂರಣ ರೆಡಿ ಇದೆ. ಇದನ್ನು ಅಕ್ಕಿ ಹಿಟ್ಟು ಒಳಗಡೆ ಸ್ಟಫ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದು ಸ್ಟಫ್ ಮಾಡಿ ಹಬೆಲ್ ಬೇಯಿಸ್ಕೋಬೇಕಾಗತ್ತೆ. ಅಕ್ಕಿ ಹಿಟ್ಟು ಬೇಯಿಸ್ಕೊಂಡಿರೋದು ಕಂಪ್ಲೀಟ್ ತಣ್ಣಗಾಗಿದೆ. 2 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಆ್ಯಡ್ ಮಾಡಿ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಆ್ಯಡ್ ಮಾಡಿದವಾಗ ತುಂಬ ಸಾಫ್ಟಾಗಿ ಬರುತ್ತೆ, ಕೈಗೆ ಅಂಟೋದಿಲ್ಲ. ಎಣ್ಣೆ ಹಾಕಿದ್ದೀನಿ, ಮಿಕ್ಸ್ ಮಾಡ್ಕೋತಿದ್ದೀನಿ. ಇವಾಗ ಈ ರೀತಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ತಟ್ಟೆ ಅಥವಾ ಒಂದು ಮಣೆ ಇಟ್ಕೊಂಡು ಎಣ್ಣೆ ಹಚ್ಕೊಳ್ಳಿ. ಫಸ್ಟು ಎಣ್ಣೆ ಸವರ್ಕೋಬೇಕಾಗತ್ತೆ. ಅಕ್ಕಿ ಹಿಟ್ಟನ್ನು ಈ ರೀತಿ ಉಂಡೆ ಮಾಡ್ಕೋಬೇಕಾಗತ್ತೆ. ಇಷ್ಟಪ್ಪ ಉಂಡೆ. ಈ ಉಂಡೆನ ಅಕ್ಕಿ ರೊಟ್ಟಿ ತಟ್ದಂಗೆ ತಟ್ಕೋಬೇಕಾಗತ್ತೆ. ಈ ರೀತಿ ತಟ್ಕೋಬೇಕು. ಇಲ್ಲಿ ತಟ್ಕೋಬೇಕಾದ್ರೆ ಓಪನ್ ಆಗ್ತಿದೆ. ಈ ರೀತಿ ಓಪನ್ ಆಗಬಾರ್ದು ಅಂದರೆ ನೀವು ಮೈದಾ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು ಅಕ್ಕಿ ಹಿಟ್ಟಿಗೆ. ನೀವು ಮುದ್ದೆ ಮಾಡ್ಕೋಬೇಕಾದ್ರೆ ಮಿಕ್ಸ್ ಮಾಡಬೇಕಾಗತ್ತೆ. ನಾನು ಮೀಡಿಯಮ್ ಸೈಜಲ್ಲಿ ಹೂರಣ ಇಡ್ತಿದ್ದೀನಿ. ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಇಟ್ಕೊಳ್ಳಿ. ಇವಾಗ ಇದನ್ನು ಕ್ಲೋಸ್ ಮಾಡ್ಕೋಬೇಕು. ಈ ರೀತಿ ಓಪನ್ ಆಗದೆ ಇರೋ ರೀತಿ ಈ ರೀತಿ ಕ್ಲೋಸ್ ಮಾಡ್ಕೊಂಡು ಹಬೆಲ್ ಬೇಯಿಸ್ಕೋಬೇಕಾಗತ್ತೆ. ಈಗ ಸ್ಟಫಿಂಗ್ ರೆಡಿ ಆಗಿದೆ. ಇದನ್ನು ಹಬೆಲ್ ಬೇಯಿಸ್ಕೊಂಡ್ರೆ ಸಿಹಿ ಕಡುಬು ರೆಡಿ ಆಗುತ್ತೆ.
ಈ ರೀತಿ ಒಂದು ಇಡ್ಲಿ ಪಾತ್ರೆ ಇಟ್ಕೊಳ್ಳಿ. ಇಡ್ಲಿ ಪಾತ್ರೆಗೆ ಫಸ್ಟ್ ನೀರು ಹಾಕಬೇಕು. ನೀರು ಬಿಸಿ ಹಾಕಬೇಕು. ಇವಾಗ ನೀರು ಬಿಸಿ ಆಗಿದೆ. ಇಡ್ಲಿ ಪ್ಲೇಟಿಗೆ ಎಣ್ಣೆ ಸವರಿ ಕಡುಬಿಟ್ಟಿದ್ದೀನಿ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಜೋಡಿಸ್ಕೋಬೇಕಾಗತ್ತೆ. ಈಗ ಜೋಡಿಸಾಗಿದೆ. ಲಿಡ್ ಕ್ಲೋಸ್ ಮಾಡಿ ಹಬೆಲ್ 5 ನಿಮಿಷ ಬೇಯಬೇಕಾಗತ್ತೆ. ಇವಾಗ ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ಹಬೆಲ್ ಬೆಂದು ಸಿಹಿ ಕಡುಬು ರೆಡಿ ಆಗಿದೆ. ಈಗ ಹೇಗೆ ಬೆಂದಿದೆ ಅಂತ ನೋಡೋಣ ಬನ್ನಿ. ಈಗ ಸಿಹಿ ಕಡುಬು ರೆಡಿ ಆಗಿದೆ. ಈ ರೀತಿ ಬೇಯಿಸ್ಕೋಬೇಕಾಗತ್ತೆ ನೀವು ಹಬೆಲಿ. 5ರಿಂದ 6 ನಿಮಿಷ ಬೆಂದರೆ ಸಿಹಿ ಕಡುಬು ರೆಡಿ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಬಿಸಿ ಬಿಸಿಯಾದಂಥ ಸಿಹಿ ಕಡುಬು ರೆಡಿ ಇದೆ, ಸವಿಯಲು ಸಿದ್ಧವಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಸಿಹಿ ಕಡುಬು ಮಾಡೋದು ಹೇಗೆ ಅಂತ. ನೀವು ಗೌರಿ ganesha ಹಬ್ಬಕ್ಕೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you ವೀಕ್ಷಕರೇ. ಮತ್ತೊಂದು ಹೊಸ ರೆಸಿಪಿದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.